ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಮಧ್ಯಾಹ್ನ ಅಡುಗೆ ಮಾಡ್ತಾ ಇದ್ದೀನಿ. ಕರೆಂಟ್ ಬರುತ್ತೆ ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡಿ ಮಾಡಿ ಈಗ ಒಂದು ಗಂಟೆ ಆಗ್ತಾ ಇದೆ, ಕರೆಂಟ್ ಬಂದಿಲ್ಲ. ಅನ್ನ ರೆಡಿಯಾಗಿದೆ. ಇವಾಗ ಬೇಳೆ ಹೋಳೆಲ್ಲ ಬೇಯಿಸ್ಕೊಂಡಿದ್ದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ದಿಢೀರ್ ಸಾರು ಮಾಡ್ಕೊಂಬಿಡೋಣ ಅಂತೇಳಿ. ಹಾಗೆ ಆನಂತರ ಒಂದು ಒಳ್ಳೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಆಯ್ತು. ಇದಕ್ಕೆ ಉಪ್ಪು ಬೆಲ್ಲ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ಬೆಲ್ಲ, ಮೆಣಸಿನ ಹಿಟ್ಟು ಹಸಿಮೆಣಸು ಎರಡು ಕೂಡ ಹಾಕ್ಕೊಳ್ತಿದ್ದೀನಿ. ಹಸಿಮೆಣಸು ಹಾಕ್ಕೊಂಡ್ರೆ ಒಳ್ಳೆ ಘಮ ಕೊಡುತ್ತೆ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಕುದಿವಾಗ್ಲೇ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಒಗ್ಗರಣೆಗೆ ಒಂಚೂರು ಹಾಕ್ಕೊಳ್ತೀನಿ. ಕುದಿವಾಗ ಹಾಕ್ಕೊಂಡ್ರೆ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಅದು. ಆ ಪರಿಮಳನೇ ಒಂಥರ ಊಟ ಮಾಡಬೇಕು ಅನ್ನೋಂಗಿರುತ್ತೆ. ಒಂದು ಮೂರು ಹಸಿಮೆಣಸಿನ್ಕಾಯಿನ ಸೀಳು ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ, ಒಳ್ಳೆ ನುಣ್ಣಗೆ ಬೆಂದಿದೆ. ಹಿಂಗೆ ಬೆಂದರೆ ಸಾರು ಸಖತ್ತಾಗಿರುತ್ತೆ. ಈಗ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಸಾರಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ಮೋಡ ಮೋಡ ಇತ್ತು, ಒಂದೇ ಸರಿ ಬಿಸಿಲು ಬಂತು, ಚೆನ್ನಾಗಿ ಬಿಸಿಲು ಬಂತು. ಮೋಡ ಮೋಡ ಮಳೆ ಥರ ಮಳೆ ಬರೋ ಥರ ಇತ್ತು. ಬಟ್ಟೆ ಎಲ್ಲ ಒಣ ಹಾಕಿ ಬಂದಿದ್ದೆ. ಮಳೆ ಬಂದ್ಬಿಡತ್ತೇನೋ ಒಣಗಲ್ವೇನೋ ಅಂತ ಅಂದ್ಕೊಳ್ತಿದ್ದೆ. ನೋಡಿದ್ರೆ ಇವಾಗ ಬಿಸಿಲು ಕೂಡ ಬಂತು.
ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಎರಡು ಮೂರು ಚಮಚದಷ್ಟು ಸಾರಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಸಾರು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಬೇಗ ಬೇಗ ಊಟ ಮಾಡಿಕೊಂಡು ಹೊರಗಡೆ ಹೋಗಬೇಕು, ಶಾಪಿಂಗ್ ಮಾಡೋದಿದೆ. ಹಾಗೆ ಗೆಣಸಿನ ಗೆಡ್ಡೆ ಕೂಡ ಬೇಯಿಸ್ಕೊಂಡಿದ್ದೆ, ಅಂದರೆ ಸ್ವೀಟ್ ಪೊಟ್ಯಾಟೊ. ಇದು ನಮ್ಮ ಕಡೆ ಗೊಣ್ಣೆಗಡ್ಡೆ ಅಂತ ಕೂಡ ಹೇಳ್ತಾರೆ. ಇದನ್ನ ಬೇಯಿಸಿಟ್ಕೊಂಡಿದ್ದೀನಿ. ಕರೆಂಟ್ ಇಲ್ವಲ್ಲ, ಹಸಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಕ್ಲೀನಾಗಿ ತೊಳೆದು ಬೇಯಿಸ್ಕೊಂಡಿದ್ದೀನಿ. ಈಗ ಸಿಪ್ಪೆ ತೆಕ್ಕೊಂಡ್ಬಿಡ್ತೀನಿ. ಸಿಪ್ಪೆ ತೆಕ್ಕೊಂಡ್ಬಿಟ್ಟು ಅದನ್ನ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ ಚಿಕ್ಕದಾಗಿ ಹೆಚ್ಚಾಕಿ ಇದಕ್ಕೂ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಇದಕ್ಕೊಂದು ಹಿಂಗಿನ ಒಗ್ಗರಣೆ ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಯಾವ್ದು ಕೊಟ್ಟರೂ ಆಗುತ್ತೆ. ಕರೆಂಟ್ ಇಲ್ದಿರೋ ಅಡುಗೆ ಮಾಡ್ತಾ ಇದ್ದೀನಿ ಇವತ್ತು. ಇದು ಕೂಡ ಸಖತ್ತಾಗಿರುತ್ತೆ ಮಾತ್ರ. ಮೊಸರು ಹಾಕಬೇಕು ಆಮೇಲೆ. ಮೊದಲು ಸಿಪ್ಪೆ ತೆಕ್ಕೊಂಬಿಡೋಣ. ಇದಕ್ಕೆ ನಾವು ಕಾಯಿ ಹಾಲು ಮಾಡಿಕೊಂಡು ಹಚ್ಕೊಂಡು ಈ ಥರ ಬೇಯಿಸ್ಕೊಂಡ್ಬಿಟ್ಟು ತೆಂಗಿನಕಾಯಿ ಹಾಲು ತೆಗೆದು ಅದಕ್ಕೆ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಕರೆಂಟ್ ಇದ್ದರೆ ಮಾಡುವಂಥದ್ದು. ಇವಾಗ ಆಯ್ತು, ರೆಡಿ ಆಯಿತು. ಸಿಪ್ಪೆ ತೆಗೆದು ಕೈಯಲ್ಲೇ ನುಗ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಬೆಂದಿದೆ ಇದು. ಈರುಳ್ಳಿನ ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಗೆ ನೀರಲ್ಲಿ ಹಾಕಿ ಒಂದು ಐದು ನಿಮಿಷದ ಕಾಲ ಫ್ರಿಜ್ ಒಳಗಡೆ ಇಟ್ಕೊಳ್ತೀನಿ. ಆವಾಗ ಅದು ಕಣ್ಣಲ್ಲಿ ನೀರು ಬರಲ್ಲ, ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ಕೊಳ್ತೇನೆ. ಇಲ್ಲಾಂದರೆ ಖಾರ ಇದ್ಬಿಡತ್ತೆ ಈರುಳ್ಳಿ, ತುಂಬ ಕಣ್ಣಲ್ಲಿ ನೀರು ಬರುತ್ತೆ, ಕಟ್ ಮಾಡೋದು ಕಷ್ಟ. ಇದು ನೋಡಿ ಚೆನ್ನಾಗಿ ಕುದೀತಾ ಇದೆ ಇವಾಗ. ಇವಾಗ ಇಲ್ಲಿ ಸಾರು ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಆಯಿತು. ಆಲ್ರೆಡಿ ಟೇಸ್ಟ್ ನೋಡಿದ್ದಾಗಿದೆ, ಸಖತ್ ಬಂದಿದೆ ಟೇಸ್ಟು. ನಾವು ಇದಿಷ್ಟು ಕುದಿದ ಮೇಲೆ ಒಂದ್ಸರಿ ಟೇಸ್ಟ್ ನೋಡ್ಕೊಂಡ್ಬಿಡ್ಬೇಕು. ಖಾರ ಏನಾದರೂ ಕಡಿಮೆ ಆಯಿತು ಅಂತಂದರೆ ಒಗ್ಗರಣೆ ಹಾಕ್ಕೊಳ್ಳುವಾಗಲೇ ನಾವು ಮತ್ತೆ ಖಾರ ಸೇರಿಸ್ಕೋಬೋದು. ತಿಳಿ ಸಾರು ನಿಂಗೆ ರಾಶಿ ಇಷ್ಟವಲ್ಲ. ಇವಾಗ ಕಬ್ಬಣದ ಹುಟ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಬ್ಬಣದ ಸೌಟಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟರಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಸಿಪ್ಪೆ ಸಮೇತನೇ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉದ್ದಿನ ಬೇಳೆ, ಆಮೇಲೆ ಇಂಗಿನ ಚೂರು ಸ್ವಲ್ಪ, ಹಾಗೆ ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಿಗೆ ಮೆಣಸು, ಕರಿಬೇವು.
ಬೆಳ್ಳುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ, ಸಾಸಿವೆ ಎಲ್ಲ ಒಳ್ಳೆ ಚಟಪಟ ಅಂತ ಸಿಡಿತಾ ಇದೆ. ಒಗ್ಗರಣೆ ಹಾಕ್ಕೊಂಬಿಡೋಣ ಸಾರಿಗೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಕರೆಂಟ್ ಇಲ್ದಿರುವಾಗ ಮಾಡುವಂಥ ದಿಢೀರ್ ಸಾರು ಇದು. ಚಳಿಗಾಲಕ್ಕಂತೂ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಆಲೂಗಡ್ಡೆ, ನವಿಲುಕೋಲು, ಬೀನ್ಸು, ಟೊಮೆಟೊ, ಈರುಳ್ಳಿ ಹಾಕ್ಕೊಂಡಿದ್ದೀನಿ ಬೇಯಿಸ್ಕೊಳ್ಳುವಾಗ. ಈಗ ಸ್ವೀಟ್ ಪೊಟ್ಯಾಟೊ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ದಿಢೀರ್ ರೆಸಿಪಿ ಮಾಡೋದಕ್ಕೆ ಅಂತ. ಇವಾಗ ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಚಮಚದಷ್ಟು ತೆಂಗಿನೆಣ್ಣೆ, ಹಾಗೆ ಸ್ವಲ್ಪ ಉದ್ದಿನ ಬೇಳೆ, ಸಾಸಿವೆ ಕಾಳು, ನಂತರ ಚಿಕ್ಕ ಇಂಗಿನ ಚೂರು, ಹಾಗೆ ಸ್ವಲ್ಪ ಹಾಗೆ ಸ್ವಲ್ಪ ಕರಿಬೇವು, ಬ್ಯಾಡಗಿ ಮೆಣಸು.
ಅಷ್ಟರಲ್ಲಿ ಎರಡು ಮೂರು ಬೇಕಾವ.
ಬ್ಯಾಡಗಿ ಮೆಣಸಾದರೂ ಹಾಕ್ಕೋಬೋದು, ಸಂಡಿಗೆ ಮೆಣಸಾದರೂ ಹಾಕ್ಕೋಬೋದು. ನಾನು ಇವಾಗ ಸಂಡಿಗೆ ಮೆಣಸು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡ್ರೆ ಸಂಡಿಗೆ ಮೆಣಸು ಹಾಕೋದು ಬೇಕಾಗಲ್ಲ. ನಾನು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿಲ್ಲ. ಅರ್ಶಿ ಬಟ್ಲಕ್ಕೆ ಊಟಕ್ಕೆ ನೋಡಿ, ನಮ್ಮ ಆರುಷಿ ಊಟಕ್ಕೆಲ್ಲ ರೆಡಿ ಮಾಡಿ ಸ್ಟಾರ್ಟ್ ಮಾಡೋದು.
ಹ್ಮ್ ಎಲ್ಲ ಆತಾ?
ಹ್ಞೂ ಹಾಕಿ ಒಗ್ಗರಣೆ ಒಂದು ಹಾಕ್ಬಿಟ್ರೆ ಆಯ್ತು. ಇವಾಗ ಒಗ್ಗರಣೆ ಕೂಡ ಚಟಪಟ ಅಂತ ಸಿಡಿತಾ ಇದೆ. ಏನೇನೆಲ್ಲ ಹಾಕಿದ್ದೀನಿ ಅಂತ ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ ಕಾಳು, ಸಂಡಿಗೆ ಮೆಣಸು, ಕರಿಬೇವಿನ ಸೊಪ್ಪು, ಚಿಕ್ಕ ಇಂಗಿನ ಚೂರು ಇವಿಷ್ಟು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಕೂಡ ಚಟಪಟ ಅಂತ ಸಿಡಿದಿದ್ದಾಗಿದೆ. ಮೆಣಸಿನ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಒಗ್ಗರಣೆ ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈಗ ಹಸಿ ರೆಡಿ.
ಅಮ್ಮ, ಎಲ್ಲ ಓಕೆ, ಅರೆ ನೀನು ಉಪ್ಪು ಹಾಕಿದ್ದೀರಿ ಅಂತ.
ಹಾಂ ಹ್ಞೂ ಹೌದು ನೋಡಿ, ನಮ್ಮ ಅಡುಗೆ ಭಟ್ರಿಗೆ ಉಪ್ಪು ಹಾಕದೇ ಇರೋದು ಗೊತ್ತಿದೆ. ಇವಾಗ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಬಿಡೋಣ.
ಹಾ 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 ಲಾ ಲಾ ಲಾ.
ನಾನು ಏನೆಲ್ಲ ಅಡುಗೆ ಮಾಡ್ತೀನಿ ಅಂತೇಳಿ ನಮ್ಮ ಅಡುಗೆ ಭಟ್ರು ಕೂಡ ನೋಡ್ಕೊಳ್ತಿರ್ತಾರೆ ಅವರು. ಯಾಕೆಂದರೆ ನೆಕ್ಸ್ಟ್ ಅಡುಗೆ ಮಾಡಬೇಕಲ್ಲ ಅದಕ್ಕೆ ಅಲ್ದನೆ.
ಬಬ್ಬಾ ನೋ
ಹ್ಞೂ ಅಡುಗೆ ಮಾಡಲ್ಲ ಅಲ್ಲ, ನೀನು ಕಲ್ತ್ಕೊಂಡು ಅಪ್ಪಂಗೆ ಅಡುಗೆ ಮಾಡಿಕೊಡೋದು.
ನೋ no no no.
ಆಯ್ತು, ಎರಡು ಅಡಿಗೆ ದಿಢೀರಂತ ರೆಡಿ ಆಯಿತು. ಊಟ ಮಾಡಿಬಿಡೋಣ. ಕರೆಂಟ್ ಇಲ್ದಿದ್ರೆ
Right. Right.
ಬೇಗ ಬೇಗ ಊಟ ಮಾಡಿ ಹೋಗ್ಬೇಕು ಹೊರಗಡೆ. ಇದು ಕೂಡ ಕರೆಂಟ್ ಇಲ್ಲದೇ ಮಾಡುವಂಥದ್ದು. ಇದನ್ನು ಮಾವಿನ ಕಾಯನ್ನು ಬೇಯಿಸ್ಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಿ ಮಾಡುವಂಥದ್ದು ದಿಢೀರಂತ. ಇದು ಸ್ವಲ್ಪ ಸಿಹಿ ಇರುತ್ತೆ. ಅರ್ಶಿ ಹೆಂಗೈತೆ ಸಾರು?
ಚಲ್.
ನಿಮಗೆ ಹೆಂಗಾಯಿತು ಹಸಿ?
ಚೆನ್ನಾಗಿ, ಸೂಪರ್.
ಅಪ್ಪ ಮತ್ತು ಮಕ್ಕಳೆಲ್ಲ ಊಟಕ್ಕೆ ಕೂತಿದ್ದಾರೆ. ಈಗ ನಾನು ಕೂಡ ಅವ್ರ ಜೊತೆಗೆ ಊಟ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ. ಈಗ ನಾವು ಹೊರಗಡೆ ಹೊರಟಿದ್ದೀವಿ, ಮಲ್ಲೇಶ್ವರಕ್ಕೆ ಹೊರಟಿದ್ದೀವಿ ಸಿಲ್ಕ್ ಸ್ಯಾರಿ ತರೋದಕ್ಕೆ ಅಂತೇಳಿ. ಒಂದು ನಾಲ್ಕೈದು ಶಾಪ್ನ ಓಡಾಡ್ಕೊಂಡು ಬರಬೇಕು ಅಂತಿದೆ. ಆಮೇಲೆ ಸುದರ್ಶನಕ್ಕೆ ಹೋಗಿ ಸ್ಯಾರಿ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ತಮ್ಮನ ಹೆಂಡತಿಗೆ ರೇಷ್ಮೆ ಸೀರೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಅಲ್ಲಿ ಯಾವೆಲ್ಲ ಸೀರೆ ಇದೆ ಅಂತೇಳಿ ನೋಡೋಣ. ಆದರೆ ನಿಮಗೂ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಪಲ್ಲುನಾ?
ಹಿಂಗೆ ಓಪನ್ ಮಾಡ್ತೀವಿ, ತೋರಿಸ್ಕೊಡಿ.
ಪಲ್ಲುನಾ?
ಹಾಂ, ಪಲ್ಲು ಸ್ಯಾರಿ ಎರಡು ಎರಡು ಕಾಂಬೋ. ಬ್ಲೌಸು ಬಂದು ಕಾಂಟ್ರಾಸ್ಟ್ ಅಲ್ಲಿ ತೋರಿಸ್ತೀನಿ.
ಬ್ಲೌಸ್ ಪೀಸ್ ತೋರಿಸಿ. ಸೀರೆ ನೋಡ್ತಾ ಇದ್ದರೆ ಎಲ್ಲ ಸೀರೆನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಆರಿಸೋದಕ್ಕೆ ಬಂದರೆ ಸೆಲೆಕ್ಷನ್ ಮಾಡೋದು ತುಂಬಾ ಕಷ್ಟ ಮಾತ್ರ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಎಲ್ಲ ಕಲರು ಕೂಡ ಇಷ್ಟ ಆಗಿಬಿಡತ್ತೆ. ಆದರೆ ನಾನು ತುಂಬ ದೊಡ್ಡ ಬಾರ್ಡ್ರ್ ತೊಗೋಬಾರ್ದು, ತುಂಬ ಚಿಕ್ಕ ಬಾರ್ಡ್ರ್ ತೊಗೋಬಾರ್ದು, ಸ್ವಲ್ಪ ಡಾರ್ಕ್ ಕಲರ್ ಇರೋದು ತೊಗೋಬೇಕು ಅಂತೆಲ್ಲ ನೋಡ್ಕೊಳ್ತಾ ಇದ್ದೀನಿ. ಈ ಸೀರೆ ಕೂಡ ತುಂಬ ಚೆನ್ನಾಗಿತ್ತು. ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲ್ಗಡೆ ಚಿಕ್ಕ ಬಾರ್ಡ್ರು. ಬ್ಲೌಸ್ ಪೀಸ್ ಬಂದು ಗ್ರೀನ್ ಕಲರು. ಇದ್ರ ಬ್ಲೌಸ್ ಪೀಸ್ ತೋರಿಸಿ. ಪಿಂಕಾ? ಚಾಕ್ಲೇಟ್ ಕಲರ್ ಸ್ಯಾರಿ ಅಲ್ಲ, ಇದರಲ್ಲಿ ಪಿಂಕ್ ಥರ ಕಾಣಿಸುತ್ತೆ. ಇದು ಬ್ಲೌಸ್ ಪೀಸ್ ಯಾವ ಥರ ಬರುತ್ತೆ?
ಬ್ಲೌಸ್
ಪಿಂಕೇ ಬರುತ್ತಲ್ಲ.
ಪಲ್ಲು ಏನು ಬರುತ್ತೆ ಅದ್ರ ಮೇಲೆ.
ಇದು ಬ್ಲೌಸ್ ಯಾವ ಕಲರ್ ಬರುತ್ತೆ?
ತ್ರೀ ಡಿ ಈ ಥರ ಪ್ಯಾಟ್ರನ್ ಇದೆಲ್ಲ ತ್ರೀ ಡಿ ಪ್ಯಾಟ್ರನ್ಸು, ಇವಾಗ ರನ್ನಿಂಗ್ ಪ್ಯಾಟ್ರನ್ ಇದೆಲ್ಲ ನಿಮಗೆ.
ಅದು ಸೇಮ್ ಕಲರ್ ಆಗತ್ತೆ ಅನ್ಸತ್ತೆ ಅದು.
ಒಂದು ಇಲ್ವಾ ಮೇಡಮ್? ಇದೆಲ್ಲ ಇವಾಗ ಟ್ರೆಂಡು ಫುಲ್ಲು.
ಇವೆಲ್ಲ ಯಾವ ರೇಂಜಲ್ಲಿದೆ?
ಇವೆಲ್ಲ ten Eleven.
ಇವೆಲ್ಲ nine ten.
Double colours లేదు, డబల్ కలర్స్ అంటున్నాయా? అది టెన్ మేలే, టెన్ పది పైన
ಒಂದು ಮೆರೂನ್ ಒಂದು ಇದೆ ನೋಡಿ ಮೇಡಮ್.
ಮೈಸೂರು ಸಿಲ್ಕು ತುಂಬಾ ಚೆನ್ನಾಗಿತ್ತು ಮಾತ್ರ, ರೇಟು ಕೂಡ ಅಷ್ಟೇ ಚೆನ್ನಾಗಿದೆ. ಆದರೆ ಸಿಂಪಲ್ಲಾಗಿ ಸಿಂಗಲ್ ಕಲರಲ್ಲಿ ಸಿಕ್ಕಿಲ್ಲ ನನಗೆ. ಇದು ಎಲ್ಲ ಡಬಲ್ ಕಲರು, ಮೂರು ನಾಲ್ಕು ಕಲರ್ ಮಿಕ್ಸ್ ಇರುವಂಥದ್ದು, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಈ ಥರನೇ ಇತ್ತು ಇಲ್ಲಿ. ನಾನು ಸಿಂಪಲ್ ಆಗಿರುವಂಥ ರೇಷ್ಮೆ ಸೀರೆ ನೋಡ್ತಾ ಇದ್ದೆ. ಚಿಕ್ಕ ಬಾರ್ಡ್ರ್ ಬಂದು ಪ್ಲೇನಲ್ಲಿ ಇರುತ್ತಲ್ಲ ಆ ಥರ ನೋಡ್ತಾ ಇದ್ದೆ. ಆ ಥರ ಸಿಕ್ಕಿಲ್ಲ. ಇಲ್ಲಿ ಒಂದೇ ಒಂದಿತ್ತು ಗ್ರೀನು. ಲಿಫ್ಟ್ ಒಳಗಡೆ ಇದ್ದೀನಿ, ಕರೆಂಟ್ ಹೋಗ್ಬಿಟ್ಟಿದೆ. ಲಿಫ್ಟ್ ಒಳಗಡೆ ಬರ್ತಿದ್ದಂಗೆ ಕರೆಂಟ್ ಹೋಗ್ಬಿಟ್ಟಿದೆ. ಆಚೆ ಹೋಗೋದು ಹೇಗೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆ ಬಡಿತಾ ಇದ್ದೀನಿ, ಅವ್ರಿಗೂ ಕೂಡ ಸೌಂಡ್ ಏನೂ ಕೇಳಿಸ್ತಾ ಇಲ್ಲ. ಕರೆಂಟ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ. ಒಬ್ಬಳೇ ಬೇರೆ ಇದ್ದೀನಿ. ನಾನು ಈ ಕಡೆ ಮಲ್ಲೇಶ್ವರ ಸೈಡೆಲ್ಲ ಬಂದು ಬಟ್ಟೆ ಶಾಪಿಂಗ್ ಮಾಡಿದೆ. ತುಂಬ ವರ್ಷ ಆಗೋಯಿತು, ಅಂದರೆ ಐದು ವರ್ಷ ಆಯಿತು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಟೂ ತೌಸಂಡ್ ನೈನ್ಟೀನಲ್ಲಿ ಇಲ್ಲಿ ನಾನು ಶಾಪಿಂಗಿಗೆ ಬಂದಿದ್ದು ಸೀರೆ ತೊಗೊಳ್ಳೋದಕ್ಕೆ. ಅದಾದಮೇಲೆ ನಾನು ಹೆಚ್ಚಾಗಿ ಒರೈನ್ ಮಾಲಲ್ಲಿ ತೊಗೊಂಡಿದ್ದೆ, ಆರ್ ಎಮ್ ಕೆ ವಿಯಲ್ಲಿ. ನಂತರ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ, ಕೈಮಗ್ಗದಲ್ಲಿ ತೊಗೊಂಡಿದ್ದೆ. ಈ ಥರ ದೊಡ್ಡ ಶಾಪಿಗೆ ಬಂದು ತೊಗೊಂಡಿರಲಿಲ್ಲ. ಆಮೇಲೆ ತೊಗೊಂಡಿದ್ದೆ ನಾನು ಇದರಲ್ಲಿ ಚಿಕ್ಕಪೇಟೆ ಹತ್ರ. ಅಷ್ಟು ಬಿಟ್ಟರೆ ಮಲ್ಲೇಶ್ವರಕ್ಕೆ ಬಂದಿರಲಿಲ್ಲ. ಮಲ್ಲೇಶ್ವರ ಸುದರ್ಶನ ಇರ್ಬೋದು, ಕಾಂಚೀಪುರಂ ಇರ್ಬೋದು, ಇದಕ್ಕೆ ಯಾವುದಕ್ಕೂ ಬಂದಿರಲಿಲ್ಲ. ಅಲ್ಲಿ ಸಾರಿ ಎಲ್ಲ ಉಡಿಸ್ತಾ ಇದ್ರು ಈ ಥರ. ಆವಾಗ ಮಾಡಿದಂಥ ಒಂದು ವಿಡಿಯೋ ಕೂಡ ಸಿಕ್ತು ನೆನಪಿಗೋಸ್ಕರ, ಅದನ್ನು ಕೂಡ ಇವಾಗ ಲಾಸ್ಟಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆವಾಗ ನಾನು ಸಾರಿ ತೊಗೊಳೋದಕ್ಕೆ ಅಂತ ಹೋದಾಗ ಈ ಥರ ಸಾರಿ ಎಲ್ಲ ಉಡಿಸಿದ್ರು. ಈ ಶಾಪಿಗೆ ಬಂದಾಗ ಒಂಥರ ನೆನಪಾಗ್ತಾ ಇತ್ತು ನನಗೆ. ಹಾಗೆ ಹುಡುಕ್ತಾ ಇದ್ದಂಗೆ ಮೊಬೈಲಲ್ಲಿ ವಿಡಿಯೋ ಕೂಡ ಸಿಕ್ತು. ಆರುಷಿ ಆವಾಗ ಚಿಕ್ಕವಳಿದ್ಲು, ಅಲ್ಲೆಲ್ಲ ಓಡಾಡ್ತಾ ಇದ್ಲು ಅವಳು. ಆವಾಗ ನೋಡಿ ಹೇಗಿದ್ದೆ, ಆವಾಗೂ ಇವಾಗೂ ತುಂಬಾ ಡಿಫ್ರೆನ್ಸ್ ಕಾಣಿಸುತ್ತೆ. ಅದಕ್ಕೋಸ್ಕರ ನೆನಪಿಗೆ ಅಂತ ಈ ವಿಡಿಯೋ ಕೂಡ ಶೇರ್ ಮಾಡಿದೆ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ದೆ ಹೊಸದರಲ್ಲಿ ಮಾಡಿದಂಥ ವಿಡಿಯೋ ಇದು. ಆವಾಗ ನಾನು ಇದನ್ನ ವಿಡಿಯೋ ಎಲ್ಲ ಶೇರ್ ಮಾಡಿರಲಿಲ್ಲ.
ಆವಾಗ ನನ್ನ ತಮ್ಮ ಶ್ರೀಲೋಲನ ಮದುವೆ ಆಗಿತ್ತು, ಲಾಸ್ಟ್ ತಮ್ಮಂದು. ಅವನ ಮದುವೆಗೆ ಸಾರಿ ತಗೊಳ್ಳೋದಕ್ಕೆ ಅಂತ ನಾನು ಹೋಗಿದ್ದೆ ಮಲ್ಲೇಶ್ವರ ಸುದರ್ಶನಕ್ಕೆ. ಆವಾಗ ಸಾರಿ ಎಲ್ಲ ಉಡಿಸ್ತಾ ಇದ್ರು, ನೋಡ್ಕೊಂಬಿಟ್ಟು ತಗೊಳ್ತಾ ಇದ್ದೆ. ಬಿತ್ತಕ್ಕಿ ಅಕ್ಕ ಆಗಿದ್ದೆ ನಾನು, ಬಿತ್ತಕ್ಕಿ ಹಿಡಿಯೋದಿತ್ತಲ್ಲ, ಚೆನ್ನಾಗಿರೋ ಸಾರಿ ತಗೋಬೇಕು ಅಂತೇಳಿ ನೋಡ್ತಾ ಇದ್ದೆ. ಸಾರಿ ಉಡ್ಸ್ಕೊಂಡೆಲ್ಲ ನೋಡಿಕೊಂಡು ಸಾರಿ ತಗೊಂಡಿದ್ದೆ. ಅದೊಂಥರ ನೆನಪಾಯಿತು. ನಾಲ್ಕೈದು ವರ್ಷದಲ್ಲೇ ನಾವು ನೋಡಿ ಎಷ್ಟು ಚೇಂಜಸ್ ಕಾಣ್ತೀವಿ ಅಂತೇಳಿ. ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ, ಈ ಥರ ವಿಡಿಯೋ ಎಲ್ಲ ಮಾಡ್ಕೊಂಡಿರೋದ್ರಿಂದ ಅದನ್ನೆಲ್ಲ ನೋಡಿದಾಗ ಆವಾಗ ಹಾಗಿದ್ದೆ ಹೀಗಿದ್ದೆ ಅಂತೆಲ್ಲ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ಲ ಹಸ್ಬೆಂಡ್ ಮೊಬೈಲಲ್ಲಿತ್ತು. ಹಾಗೆ ಅವ್ರ ಮೊಬೈಲ್ನ ನೋಡ್ತಾ ನೋಡ್ತಾ ಹೋದಾಗೇ ಈ ವಿಡಿಯೋ ಸಿಕ್ತು. ಯಾಕೆಂದರೆ ನಾನು ಈ ಸರಿ ಶಾಪಿಂಗಿಗೆ ಹೋದಾಗ ವಿಡಿಯೋ ತೊಗೊಂಡು ಹೋಗಿರಲಿಲ್ಲ. ಖುಷಿಗೆ ಓದೋಕ್ಕೆ ಮೊಬೈಲ್ ಬೇಕು ಅಂತಂದ್ಲು, ಅದಕ್ಕೋಸ್ಕರ ಅವಳಿಗೆ ಮೊಬೈಲ್ ಕೊಟ್ಬಿಟ್ಟು ಹೋಗಿರೋದ್ರಿಂದ ಹಸ್ಬೆಂಡ್ ಮೊಬೈಲಲ್ಲೇ ವಿಡಿಯೋ ಮಾಡಿದ್ದೆ. ಆವಾಗ ನೋಡ್ತಾ ನೋಡ್ತಾ ಇರುವಾಗ ಈ ವಿಡಿಯೋ ಕೂಡ ಸಿಕ್ತು. ತುಂಬ ವಿಡಿಯೋಸ್ ಇದೆ ನಂದು ಹಸ್ಬೆಂಡ್ ಮೊಬೈಲಲ್ಲಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.